ನಮಸ್ಕಾರ ಎಲ್ರಿಗೂ, Saviruchiyaata ಚಾನಲ್ಗೆ ಸ್ವಾಗತ ನಿಮ್ಗೆಲ್ರಿಗೂ. ಇವತ್ತಿನ ರೆಸಿಪಿ ಮಸೊಪ್ಪು ಸಾರು, ಸೀಸನಲ್ ಮಸೊಪ್ಪು ಸಾರು ಅಂತಾನೆ ಹೇಳ್ಬೋದು. ನಮ್ಮ ಹಳ್ಳಿ ಶೈಲಿನಲ್ಲಿ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಈಗ ನಮಗೆ ಈ ಅವರೆಕಾಳು ಸೀಸನ್ ಎಲ್ಲ ಬಂದಾಗ ನಮ್ಮ ಊರ್ ಕಡೆ ಎಲ್ಲ ಇದೇ ತರ ನಾವು ಸಾಂಬಾರು ಮಾಡೋದು ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾನೇ ಅನುಕೂಲ ಆಗುತ್ತೆ. ತುಂಬಾ ರುಚಿಯಾದಂಥ ಒಂದು ಮಸೊಪ್ಪು ಸಾರನ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಆಗಿಬಿಡಿ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ನ ತೊಳೆದಿಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡ್ಮೇಲೆ ನಾವು ಇದಕ್ಕೆ ಒಂದು ಕಪ್ನಷ್ಟು ಅವರೆಕಾಳನ್ನ ಬಿಡಿಸಿ ತೊಳೆದು ಹಾಕೊಂಡಿದ್ದೀನಿ. ಒಂದು ಕಪ್ ಅವರೆಕಾಳು ಹಾಕೊಂಡಿದ್ದೀನಿ. ಒಂದು ಟೊಮೆಟೊನ ಹಾಗೆ ಹಾಕೊಂಡಿದ್ದೀನಿ, ಕಟ್ ಮಾಡಿಲ್ಲ. ಮತ್ತೆ 4ರಿಂದ 5 ಎಸಳು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕೊಂಡಿದ್ದೀನಿ. 5ರಿಂದ 6 ಹಸಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಒಂದು ಈರುಳ್ಳಿನ 4 ಭಾಗ ಮಾಡಿ ಹಾಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಮಿಕ್ಸ್ ಸೊಪ್ಪನ್ನ ಚೆನ್ನಾಗಿ ಬಿಡಿಸಿ ತೊಳೆದು ಹಾಕೊಂಡಿದ್ದೀನಿ. ಇದರಲ್ಲಿ ದಂಟಿನ ಸೊಪ್ಪು, ಅರವೆ ಸೊಪ್ಪು, ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತೆ ಚಕೋತ ಸೊಪ್ಪು ಇಷ್ಟಿದೆ. ಇದಿಷ್ಟು ನಾನು ನೀಟಾಗಿ ಬಿಡಿಸಿ ತೊಳೆದು ಸೇರಿಸ್ಕೊತಾ ಇದ್ದೀನಿ ಕುಕ್ಕರ್ಗೆ. ಸೊಪ್ಪನ್ನೆಲ್ಲ ಸೇರಿಸ್ಕೊಂಡಾದ್ಮೇಲೆ ಇದಕ್ಕೆ ನಾನು ಒಂದು ಅರ್ಧ ಲೀಟರ್ ಅಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಸೊಪ್ಪು ಮತ್ತೆ ಕಾಳು ಬೇಯೋದಕ್ಕೆ ನಮಗೆ ಅರ್ಧ ಲೀಟರ್ ನೀರು ಸಾಕಾಗುತ್ತೆ. ಜಾಸ್ತಿ ನೀರು ಹಾಕೊಳ್ಳೋದು ಬೇಡ, ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡಿಕೊಂಡು ಹಾಕೊಳ್ಳೋಣ. ಇವಾಗ ಸೊಪ್ಪಿಗೆ ನೀರು ಹಾಕಾದ್ಮೇಲೆ ನಾವು ಕುಕ್ಕರ್ ಮುಚ್ಚಳ ಮುಚ್ತಾ ಇದೀವಿ. ಕುಕ್ಕರ್ ಮುಚ್ಚಳ ಮುಚ್ಬಿಟ್ಟು ನಾವು ಸ್ಟವ್ ಹಚ್ಕೊಂಡು ಒಂದು ವಿಷಲ್ ಬರೋದಕ್ಕೆ ಇಟ್ಬಿಡೋಣ. ಸ್ಟವ್ ಮೇಲೆ ಇಟ್ಕೊಂಡು ಒಂದು ವಿಷಲ್ ಬಂದ್ಮೇಲೆ ಎತ್ತಿಟ್ಕೊಳ್ಳೋಣ. ಇವಾಗ ನೋಡಿ, ಒಂದು ವಿಷಲ್ ಬಂದು ಕುಕ್ಕರ್ ತಣ್ಣಗಾಗಿದೆ. ಇವಾಗ ನಾನು ಇದನ್ನ ಸೊಪ್ಪು ಕಾಳೆಲ್ಲ ಚೆನ್ನಾಗಿ ಬೆಂದಿದೆ ಮತ್ತೆ ತಣ್ಣಗಾಗಿದೆ ಅಲ್ವಾ, ಇದನ್ನ ಸೈಡ್ಗೆ ಇಟ್ಕೊಂಡು ಇವಾಗ ಒಂದು ಮಿಕ್ಸಿ ಜಾರ್ ಇಟ್ಕೋತಾ ಇದ್ದೀನಿ. ನಾನಿವತ್ತು ಕಲ್ಲಲ್ಲಿ ರುಬ್ತಾ ಇಲ್ಲ, ಹೊರಳು ಕಲ್ಲಲ್ಲಿ ರುಬ್ತಾ ಇಲ್ಲ, ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಬೆಂದಿರುವಂಥ ಟೊಮ್ಯಾಟೊ ಮತ್ತೆ ಬೆಂದಿರುವಂಥ ಈರುಳ್ಳಿ, ಹಸಿ ಮೆಣಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿ ಇದೆಲ್ಲವುದನ್ನು ಎತ್ತಿ ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದೆಲ್ಲವುದು ಕೆಳಗಡೆ ಹಾಕೊಂಡು ಮೇಲೆ ಸೊಪ್ಪನ್ನು ಹಾಕೊಳ್ಳೋಣ. ಬೆಂದಿರುವಂಥ ಸೊಪ್ಪನ್ನು ಕೂಡ ನಾವು ಪೂರ್ತಿಯಾಗಿ ತೆಗೆದು ಮಿಕ್ಸಿ ಜಾರ್ಗೆ ಸೊಪ್ಪನ್ನೆಲ್ಲ ಸೇರಿಸ್ಕೊಂಡಾದ್ಮೇಲೆ ನಾವು ಸ್ವಲ್ಪ ಕಾಳು, ಒಂದು 7-8 ಕಾಳನ್ನು ನಾವು ಇದಕ್ಕೆ ಹಾಕೊಳ್ಳೋಣ, ಅವರೆಕಾಳನ್ನ. ಮತ್ತೆ ಇದ್ರ ಜೊತೆಗೆ ಸಾಂಬಾರ್ ಪೌಡರ್ನ ಹಾಕೊಳ್ಳೋಣ. ನಿಮಗೆ ಸಾಂಬಾರ್ ಖಾರ ಎಷ್ಟು ಬೇಕೋ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಸಾಂಬಾರ್ ಪೌಡರ್ನ ಸೇರಿಸಿದ್ದೀನಿ. ನೋಡಿ, ಈ ರೀತಿಯಾಗಿ ರುಬ್ಕೋಬೇಕು. ಜಾಸ್ತಿ ನಾವು ರುಬ್ಬಕ್ಕೆ ಹೋಗ್ಬಾರ್ದು ನುಣ್ಣಗೆ. ಒಂದ್ಸಲಿ ಸುಮ್ಮನೆ ಜರ್ರ ಅನ್ಸ್ಕೊಂಡ್ರೆ ಸಾಕು ನಮಗೆ. ಈ ರೀತಿಯಾಗಿ ಸೊಪ್ಪಿನ ಮಸಾಲೆ ರೆಡಿ ಆಗೋಗ್ಬಿಡುತ್ತೆ. ಇವಾಗ ಇದನ್ನ ನಾವೇನ್ ಮಾಡೋಣ, ಕುಕ್ಕರ್ಗೆ ಹಾಕೊಳ್ಳೋಣ. ಇವಾಗ ನೀರು ಮತ್ತೆ ಕಾಳಿತ್ತಲ್ವ ಬೆಂದಿರುವಂಥದ್ದು, ಇದಕ್ಕೆ ನಾವು ಸೊಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಡು ನೋಡ್ಕೊಳ್ಳೋಣ. ನಮ್ಗಿನ್ನ ನೀರು ಬೇಕಾದ್ರೆ ಹಾಕೋಬಹುದು, ಬೇಡ ಅಂದ್ರೆ ಬೇಡ. ನನ್ಗೆ ಇವಾಗ ಇಷ್ಟೇ ನೀರು ಸಾಕಾಗಿದೆ, ಕರೆಕ್ಟ್ ಆಗಿದೆ ಸಾಂಬಾರು. ಇವಾಗ ನಾನು ಒಂದು ಒಗ್ಗರಣೆಗೆ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಪಾತ್ರೆಗೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಇದೆ. ಇವಾಗ ನಾನು ಇದಕ್ಕೆ ಒಂದು 1/4 ಟೀ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಸೇರಿಸ್ಕೊಂಡೆ. ಅದು ಸ್ವಲ್ಪ ಘಮ ಬರೋವರೆಗೂ ತುಂಬಾ ಫ್ರೈ ಮಾಡೋದು ಬೇಡ, ಸ್ವಲ್ಪ ಘಮ ಬರ್ತಿದ್ದಂಗೆ ನಾವು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕೊಳ್ಳೋಣ. ಕರಿಬೇವಿನ ಸೊಪ್ಪು ಹಾಕೊಂಡ್ಮೇಲೆ ಒಂದು ಹಿಡಿಯಷ್ಟು ನಾನು, ಅಂದ್ರೆ 1 ಕಪ್ನಷ್ಟು ಸಾಂಬಾರು ಈರುಳ್ಳಿನ ಹಾಕೊಂಡಿದ್ದೀನಿ. ಸಾಂಬಾರು ಈರುಳ್ಳಿ ತುಂಬಾನೇ ರುಚಿ ಹೆಚ್ಚಿಸುತ್ತೆ ಸಾಂಬಾರ್ಗೆ. ಏನೇ ಅಡುಗೆ ಮಾಡಿದ್ರು ಸಾಂಬಾರು ಈರುಳ್ಳಿ ಉಪಯೋಗಿಸ್ಕೊಂಡು ತುಂಬಾ ರುಚಿಯಾಗಿರುತ್ತೆ. ಸಾಂಬಾರು ಈರುಳ್ಳಿ ಹಾಕೊಂಡ್ಮೇಲೆ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ನಾವು ಈ ರೀತಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿ ಬಣ್ಣ ಚೇಂಜ್ ಆದಮೇಲೆ ಹಸಿ ವಾಸನೆ ಹೋಗಿದೆ ಅಂತ. ಹಸಿ ವಾಸನೆ ಹೋದ ನಂತರ ನಾವಿದು ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಸಾಂಬಾರಿಗೆ, ಕಾಳು ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಇದನ್ನ ಸೇರಿಸ್ಕೊಂಬಿಡೋಣ. ಈಗ ನೋಡಿ ಕರೆಕ್ಟಾಗಿದೆ ಸಾಂಬಾರು. ನಮಗೆ ಮುದ್ದೆ ಯಾವಾಗಲೂ ನಾವು ಮುದ್ದೆ ಮಾಡೋದ್ರಿಂದ ಮುದ್ದೆಗೆ ಮತ್ತೆ ರೈಸ್ಗೆ ಯಾವ ರೀತಿ ಸಾಂಬಾರು ಬೇಕೋ ಆ ಥರನೇ ಮಾಡ್ಕೋತೀವಿ. ಇಷ್ಟು ಗಟ್ಟಿ ಇದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಇವಾಗ ಸಾರು ಗಟ್ಟಿ ಇದೆಯಾ ತೆಳ್ಳಗಿದೆಯಾ ನೋಡಿಕೊಂಡು ನಾವು ಒಂದು ಹದವಾಗಿ ಮಾಡಿಕೊಂಡು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಂಡಾದ್ಮೇಲೆ ನಾವು ಒಂದ್ಸರಿ ನೋಡಿ ಇವಾಗ ಕುದಿ ಬರ್ತಾ ಇದೆ. ಕುದಿ ಬರ್ಬೇಕಾದ್ರೆ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಉಪ್ಪು ಹಾಕೊಂಡ್ಮೇಲೆ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಮಗೆ ಕರೆಕ್ಟಾಗಿ ಸಾರು ಉಪ್ಪು ಖಾರ ಎಲ್ಲ ಇದೆಯಾ ನೋಡಿಕೊಂಡು ಇದನ್ನು ಜಾಸ್ತಿ ಹೊತ್ತೆಲ್ಲ ಏನು ಬೇಯಿಸೋದು ಬೇಡ. ಸೊಪ್ಪು ಕಾಳೆಲ್ಲ ಆಲ್ರೆಡಿ ಬೆಂದಿರುತ್ತಲ್ವ, ಅದರಿಂದ ಜಾಸ್ತಿ ಹೊತ್ತು ಬೇಯಿಸೋದು ಬೇಡ. ಒಂದು 2.5ರಿಂದ 3 ನಿಮಿಷಗಳ ಕಾಲ ಬೇಯಿಸಿದ್ರೆ ನಮಗೆ ಸಾಂಬಾರು ರೆಡಿ ಆಗೋಗ್ಬಿಡುತ್ತೆ. ಒಳ್ಳೆ ಟೇಸ್ಟ್ ಇರುತ್ತೆ. ಚಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಅವರೆಕಾಳೆಲ್ಲ ಸೇರಿಸಿರ್ತೀವಲ್ವ, ಈ ಸೀಸನಲ್ಲಿ ಆಗಿರೋದ್ರಿಂದ ಅವರೆಕಾಳು ಸೇರಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿನಲ್ಲೆಲ್ಲ ನಾವು ಇವಾಗ ತಾನೇ ಅವರೆಕಾಯಿ ಕುಯ್ಕೊಂಬಂದು ಅಂದರೆ ಬಿಡಿಸ್ಕೊಂಡು ಬಂದು ಸುಳಿದು ಸಾರು ಮಾಡ್ತೀವಿ ನೋಡಿ, ಅದು ಘಮ ತುಂಬ ಚೆನ್ನಾಗಿರುತ್ತೆ. ಮನೆಯೆಲ್ಲ ಸೊಗಡು ಸೊಗಡು ಥರ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅವರೆಕಾಯಿ ಸೀಸನಲ್ಲಿ. ಈ ರೀತಿಯಾಗಿ ನಾನು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ನಾವು ಹಳ್ಳಿ ಶೈಲಿನಲ್ಲಿ ಹೇಗೆ ನಾವು ಊರಿನಲ್ಲೆಲ್ಲ ಮಾಡ್ತೀವಿ ಅದೇ ರೀತಿಯಾಗಿ ನಾನು ಇವತ್ತು ಸಾಂಬಾರನ್ನ ಮಾಡಿರೋದು. ಹಸಿಕಾಯಿ ತುರಿ ಎಲ್ಲ ಸೇರಿಸಿಲ್ಲ, ಬೇಳೆ ಕೂಡ ಸೇರಿಸಿಲ್ಲ. ತುಂಬ ರುಚಿಯಾದಂಥ ಒಂದು ಸಾಂಬಾರ್ ರೆಸಿಪಿ ಅಂತ ಹೇಳ್ಬೋದು. ಮುದ್ದೆ ಜೊತೆಗೆ ಸಾಂಬಾರ್ ಹಾಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ರೈಸ್ಗೂ ಅಷ್ಟೇನೆ, ರೈಸ್ ಜೊತೆಗೆ ಸಾಂಬಾರ್ ಹಾಕೊಂಡು ತುಪ್ಪ ಹಾಕೊಂಡು ತಿಂತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ತಿಂದ್ವಿ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.